Hello everyone, welcome back to Manassu Kannada vlogs. November 2 ಭಾನುವಾರದಂದು tulasi habba ಬಂದಿದೆ. tulasi vivah ಅಂತ ಕರಿತೀವಿ. ಆ ದಿನ ಯಾವ ಶುಭ ಸಮಯದಲ್ಲಿ ತುಳಸಿ ವಿವಾಹವನ್ನು ಮಾಡಬೇಕು ಮತ್ತು ತುಳಸಿ ಪೂಜೆಯನ್ನು ಮಾಡಬೇಕು, ತುಳಸಿ ಪೂಜೆಗೆ ಶುಭ ಮುಹೂರ್ತಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೆ ತುಳಸಿಯ ಪೂಜೆಯನ್ನು ಮಾಡಬೇಕಾದ್ರೆ ನಾವು ತುಳಸಿಗೆ ನೀರನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ತುಳಸಿಗೆ ನೀರನ್ನು ಅರ್ಪಿಸ್ತೀವಿ. ಹಾಗೆ ನೀರನ್ನು ತುಳಸಿಗೆ ಅರ್ಪಿಸಬೇಕಾದ್ರೆ ಆ ನೀರಿನ ಜೊತೆಗೆ ಈ ಒಂದು ವಸ್ತುವನ್ನು ಬೆರೆಸಿ ತುಳಸಿ ಗಿಡದ ಬುಡಕ್ಕೆ ಹಾಕುವುದರಿಂದ ಮನೆಯು ಸಿರಿ ಸಂಪತ್ತಿನಿಂದ ಕೂಡಿರುತ್ತದೆ, ಮನೆಯು ಅಭಿವೃದ್ಧಿಯಾಗುತ್ತದಂತೆ. ಯಾವ ವಸ್ತು ಹೇಗೆ ಅರ್ಪಿಸಬೇಕು ಅನ್ನುವುದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ದ್ವಾದಶಿ ತಿಥಿಯು ಪ್ರಾರಂಭವಾಗುವುದು ನವೆಂಬರ್ 2 ಭಾನುವಾರ ಬೆಳಗ್ಗೆ 7:31 ಪ್ರಾರಂಭವಾಗಿ ನವೆಂಬರ್ 3 ಸೋಮವಾರ ಬೆಳಗಿನ ಜಾವ 5:07 ಮುಕ್ತಾಯವಾಗುತ್ತದೆ. ನವೆಂಬರ್ 2ರಂದು ಭಾನುವಾರದಂದು tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡಬೇಕು. ಆ ದಿನ ಬೆಳಗ್ಗೆ 7:31 ನಂತರ ದ್ವಾದಶಿ ತಿಥಿಯು ಪ್ರಾರಂಭವಾಗೋದ್ರಿಂದ 7:31 ನಂತರ ನೀವು tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡಬೇಕು. ನವೆಂಬರ್ 2 ಭಾನುವಾರದಂದು ಬೆಳಗ್ಗೆ ಯಮಗಂಡ ಕಾಲ ಬರುತ್ತೆ. 11:39ರಿಂದ 1:09ವರೆಗೂ ಕೂಡ ಯಮಗಂಡ ಕಾಲ ಇರುತ್ತೆ. ಹಾಗಾಗಿ ಅಷ್ಟರ ಒಳಗೇನೆ ನೀವು 11 ಗಂಟೆಯ ಒಳಗೆ ಬೆಳಗ್ಗೆ 7:30ರಿಂದ 11:30 ಒಳಗೆ ನೀವು tulasi vivah ಮತ್ತು ತುಳಸಿ ಪೂಜೆಯನ್ನು ಆ ಸಮಯದಲ್ಲೇ ಮಾಡಿರಬೇಕು. ಅದನ್ನು ಬಿಟ್ಟರೆ ನೀವು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಗೋಧೂಳಿ ಸಮಯ ಬಂದು 5:45ರಿಂದ 7 ಗಂಟೆವರೆಗೂ ಕೂಡ ಇರುತ್ತೆ. 5:30ರಿಂದ 7 ಗಂಟೆಯ ತನಕ ಗೋಧೂಳಿ ಸಮಯ ಇರುತ್ತೆ, ಸಂಜೆ ಸಮಯ ಆಗಿರುತ್ತೆ. ಆ ಸಮಯದಲ್ಲೂ ಕೂಡ ತುಳಸಿ ಪೂಜೆಯನ್ನು ಮಾಡಿ. ಬೆಳಗ್ಗೆ 7:30ರಿಂದ 11:30 ಒಳಗೆ ಮಾಡಿ. ಅದನ್ನು ಬಿಟ್ಟರೆ ಸಂಜೆ 5:30ರಿಂದ 7 ಗಂಟೆ ಒಳಗೆ ನೀವು tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡ್ಬೋದು. ಆ ದಿನ ಯಮಗಂಡ ಕಾಲದ ಸಮಯ ಬೆಳಗ್ಗೆ 11:39ರಿಂದ 1:09ವರೆಗೂ ಕೂಡ ಯಮಗಂಡ ಕಾಲ ಇರುತ್ತೆ. ಗುಳಿಕ ಕಾಲ ಬಂದು ಮಧ್ಯಾಹ್ನ 2:39ರಿಂದ 4:09ವರೆಗೂ ಇರುತ್ತೆ. ರಾಹುಕಾಲ ಬಂದು ಸಂಜೆ 4:09ರಿಂದ 5:39ವರೆಗೂ ಕೂಡ ಇರುತ್ತೆ. ಹಾಗಾಗಿ ರಾಹುಕಾಲ ಕಳೆದ ನಂತರ 5:39 ನಂತರ ರಾಹುಕಾಲ ಮುಗಿದೋಗುತ್ತೆ ಅಷ್ಟರ ಒಳಗೆ. ಹಾಗಾಗಿ 5:39 ನಂತರ ನೀವು ಸಂಜೆ ನೀವು tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡ್ಬೋದು. ಒಟ್ಟಾರೆಯಾಗಿ ರಾಹುಕಾಲ ಯಮಗಂಡ ಕಾಲದ ಸಮಯಗಳನ್ನು ನೋಡಿಕೊಂಡು ಇನ್ನುಳಿದ ಸಮಯದಲ್ಲಿ ಆ ಸಮಯಗಳನ್ನು ಬಿಟ್ಟು ಇನ್ನುಳಿದ ಸಮಯದಲ್ಲಿ ನೀವು tulasi vivah ಮತ್ತು ತುಳಸಿ ಪೂಜೆಯನ್ನು ಮಾಡಿ. ತುಳಸಿ ಪೂಜೆಯನ್ನು ಮಾಡಬೇಕಾದ್ರೆ ಮೊದಲಿಗೆ ತುಳಸಿಗೆ ನೀರನ್ನು ಅರ್ಪಿಸ್ತೀವಿ. ತುಳಸಿ ಹಬ್ಬದ ದಿನ ಅಂತಲೇ ಅಲ್ಲ, ಪ್ರತಿನಿತ್ಯವೂ ಕೂಡ ತುಳಸಿಗೆ ನೀರನ್ನು ಅರ್ಪಿಸೋದ್ರಿಂದ ತುಂಬಾ ಶುಭ ಫಲಗಳನ್ನು ಪಡೆದುಕೊಳ್ತೀವಿ. ತುಳಸಿಗೆ ನೀರನ್ನು ಅರ್ಪಿಸಿದ ನಂತರನೇ ತುಳಸಿ ಗಿಡಕ್ಕೆ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಬೇಕು. ಹಾಗೆಯೇ ತುಳಸಿ ವಿವಾಹದಂದು ಕೂಡ ತುಳಸಿಗೆ ನೀರನ್ನು ಅರ್ಪಿಸಬೇಕಾದ್ರೆ ಆ ನೀರಿನ ಜೊತೆಗೆ ಒಂದು 2ರಿಂದ 3 ಡ್ರಾಪಷ್ಟು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಕೊಂಡು ತುಳಸಿ ಗಿಡದ ಬುಡಕ್ಕೆ ಹಾಕೋದ್ರಿಂದ ಹೆಚ್ಚು ಶುಭ ಫಲಗಳನ್ನು ನಾವು ಪಡೆದುಕೊಳ್ತೀವಿ. ಏನು ನಮ್ಮ ಇಷ್ಟಾರ್ಥಗಳು ಇರ್ತವೋ ಅವು ಈಡೇರುತ್ತವೆ. ಹಾಗೆಯೇ ತುಳಸಿ ಗಿಡವೂ ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ.
ಬೆಟ್ಟದ ನೆಲ್ಲಿಕಾಯಿಯ ಗಿಡದ ಒಂದು ರೆಂಬೆ ಅಥವಾ ಕೊಂಬೆಯನ್ನು ತುಳಸಿ ಗಿಡದ ಪಕ್ಕ ಇಟ್ಟು ಎರಡಕ್ಕೂ ಕೂಡ ವಿವಾಹವನ್ನು ನೆರವೇರಿಸಿ ಪೂಜೆಯನ್ನು ಸಲ್ಲಿಸಿದ ನಂತರ ಕೂಡ ನೀವು ಒಂದು ಬಟ್ಟಲಲ್ಲಿ ಎಂಜಲು ಮಾಡದೇ ಇರುವಂಥ ಹಾಲು ಮತ್ತು ತುಪ್ಪವನ್ನು ತೆಗೆದುಕೊಂಡು ಅದನ್ನು ಕೂಡ ನೀವು ತುಳಸಿ ಗಿಡದ ಬುಡಕ್ಕೆ ಹಾಕಿ ನಂತರ ಅಕ್ಷತೆಯನ್ನು ತುಳಸಿ ಗಿಡದ ಮೇಲೆ ಹಾಕಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ತುಳಸಿಗೆ ವಿವಾಹ ಮಾಡಿದ ಹಾಗೆ ಆಗುತ್ತೆ. ತುಳಸಿ ಗಿಡದ ಬುಡಕ್ಕೆ ಹಾಲನ್ನು ಹಾಕೋದ್ರಿಂದ ಮನೆಯು ಅಭಿವೃದ್ಧಿಯಾಗುತ್ತದೆ. ತುಳಸಿ ಗಿಡವು ಹೇಗೆ ಹಚ್ಚ ಹಸಿರಾಗಿ ಬೆಳೆಯುತ್ತದೋ ಅದೇ ರೀತಿಯಾಗಿ ಮನೆಯು ಕೂಡ ಅಭಿವೃದ್ಧಿ ಆಗುತ್ತದೆ ಅಂತ ಹೇಳ್ತಾರೆ. ತುಳಸಿ ಗಿಡ ಒಣಗಿದ್ರೆ ಮನೆಗೆ ಏನೋ ಒಂದು ಕೆಟ್ಟದಾಗುತ್ತೆ ಅನ್ನೋದರ ಸೂಚನೆಯೇ ಆಗಿರುತ್ತೆ. ಹಾಗಾಗಿ ತುಳಸಿ ಗಿಡವು ಕೂಡ ಹಚ್ಚ ಹಸಿರಾಗಿ ಬೆಳೆದರೆ ಮನೆ ಕೂಡ ಅಷ್ಟೇ ಅಭಿವೃದ್ಧಿಯಾಗುತ್ತದೆ. ಸೊ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಕಾದ್ರೆ ನೀರಿನ ಒಳಗೆ ಒಂದು 2ರಿಂದ 3 ಡ್ರಾಪ್ ಅಷ್ಟಾದ್ರೂ ಹಾಲನ್ನು ಮಿಕ್ಸ್ ಮಾಡಿ ತುಳಸಿ ಗಿಡದ ಬುಡಕ್ಕೆ ಹಾಕಿ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.